ನೀವು ಪ್ರಶ್ನೆ ಮಾಡೋದಾದ್ರೆ ವೈದ್ಯರನ್ನ ಭೇಟಿ ಮಾಡಿ. ಸಮಿತಿಯ ತೀರ್ಮಾನ ಅಂತಿಮ ತೀರ್ಮಾನ.
ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡಾದಮೇಲೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮಾಡಾದಮೇಲೆ ಪಕ್ಕದಲ್ಲಿರುವಂಥ ಹೈಪ್ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ವೀಡಿಯೋಸ್ನ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ನಮ್ಮಪ್ಪ ಒಂದು ರೈಡ್ ಹೋಗಿದ್ವಿ. ಆ ರೈಡ್ ಸುಮ್ಮನೆ ಹೋಗಿದ್ದಲ್ಲ, ನನ್ನ ಮತ್ತು ನನ್ನ ಅಪ್ಪನ ಸವಾರಿ ಹೊರಟಿದ್ದು ಬನ್ನೂರು ಕಡೆಗೆ. ಏನಪ್ಪ ವಿಶೇಷ ಇವತ್ತೇನಪ್ಪ ಇವಳು ಬನ್ನೂರ್ಗೆ ಹೋಗ್ತಿದ್ದಾಳೆ ಅಂತ ಅಂದರೆ, ಬನ್ನೂರು ಜಾತ್ರೆಗೆ ದನ ಕಟ್ಟಿದ್ವಲ್ಲ, ಪ್ರೈಸ್ ಆಗಿದೆ ಅಂತ ಗೊತ್ತಾಯಿತು. ಎಷ್ಟು ಸರಿ ಎಲ್ಲ ಕಡೆಗೂ ಕರ್ಕೊಂಡು ಹೋಗು ಅಂತ ಕೇಳಿದಾಗ ಬೇಡ ಅಂತಿದ್ದು ನಮ್ಮಪ್ಪ ಫಾರ್ the first time ಬಾ ನೀನು ಪ್ರೈಸ್ ಇಸ್ಕೊಂಡು ಬರೋಕ್ಕೆ ಹೋಗೋಣ ಅಂತ ಕರೆದ್ರು. ಮೊದಲೇ ನನಗೆ ಹೇಳಬೇಕಾ, ನಮ್ಮ ಹಳ್ಳಿ ಸೈಡ್ ಒಂದು ಮಾತು ಹೇಳ್ತೀವಿ, ಎರಡಲ್ಲ ಎಮ್ಮೆ ಕರ ಅಂತ, ಹಾಗೆ ನಿಂತುಬಿಟ್ಟೆ ನಾನು ಬರ್ತೀನಿ ಅಂತ. ಮಾತಷ್ಟೇ, ಆಮೇಲೆ ನೀನು ಎಮ್ಮೆ ಕರಣ ಅಂತ ಕ್ವಶನ್ ಮಾಡಬೇಡಿ. ಬನ್ನೂರಿಗೆ ಹೋಗಿ ರೀಚ್ ಆದ್ವಿ. ಫಂಕ್ಷನ್ ಎಲ್ಲಿ ನಡೀತಿದೆ ಅಂತ ಎಕ್ಸಾಕ್ಟಾಗಿ ಗೊತ್ತಾಗಲಿಲ್ಲ, ಒಂದೆರಡು ಕಡೆ ಹುಡ್ಕಾಡಿದ ಮೇಲೆ ಗೊತ್ತಾಯಿತು. ಆ್ಯಂಡ್ ಆ್ಯಕ್ಚುಲಿ ಇವತ್ತು ಹೇಮಾದ್ರಾಂಬ ದೇವಿಯ ರಥೋತ್ಸವ ಕೂಡ ಬೆಳಗ್ಗೆ ಆಗಿತ್ತು. ಆ ರಥೋತ್ಸವದ ದರ್ಶನ ಆಗಿದ್ದು ತುಂಬಾ ಖುಷಿ ಆಯಿತು. ಈ ಈವೆಂಟಲ್ಲಿ ರಾಹುಲ್ ಗೌಡ ಅವರು ಏನು ಮಾತಾಡ್ತಾರೆ, ಈ ಈವೆಂಟ್ ನಡೆಸಿದ್ದು, ಈ ಜಾತ್ರೆ ನಡೆಸಿದ್ದು ರಾಹುಲ್ ಗೌಡ ಅವರು. ಅದು ಮತ್ತು ಒಬ್ಬರು ಪ್ರೈಸ್ ಬಂದಿಲ್ಲ ಅಂತ ಬಂದು ಗಲಾಟೆ ಮಾಡಿದ್ರು. ಏನು ಗಲಾಟೆ ಮಾಡಿದ್ರು, ಯಾಕೆ ಗಲಾಟೆ ಮಾಡಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಮೇಲೆ ನಮಗೆ ಪ್ರೈಸ್ ಬಂತು, ಪ್ರೈಸಲ್ಲಿ ಏನೇನಿತ್ತು ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಈಗಿನ ಯೂತ್ ರಾಹುಲ್ ಗೌಡ ಅವರು ಅವರೇ ನಿಂತು ಫಂಕ್ಷನ್ಗೆ ಏರ್ಪಾಡು ಮಾಡ್ತಿದ್ದಾರೆ ನೋಡಿ. ಈ ಜಾತ್ರೆನ ಆರ್ಗನೈಸ್ ಮಾಡಿರುವಂಥವ್ರು ಅವರೇ. ಹೇಮಾದ್ರಾಂಬ ದನಗಳ ಜಾತ್ರೆಯ ಬಹುಮಾನ ವಿತರಣಾ ಸಮಾರಂಭ ಇದಾಗಿದೆ. ಸ್ವತಃ ಕಾರ್ಯಕ್ರಮದ ಎಲ್ಲ ಖರ್ಚು ವೆಚ್ಚ ನೋಡ್ಕೊಂಡಿರುವಂಥ ರಾಹುಲ್ ಗೌಡ ಅವರೇ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡ್ತಾಯಿದ್ರು. ಅದು ನೋಡಿ ತುಂಬಾ ಖುಷಿ ಆಯಿತು. ಕೆಲವರು ಅಷ್ಟು ದುಡ್ಡು ಖರ್ಚು ಮಾಡ್ತಾರೆ, ಪ್ರೈಸೆಲ್ಲ ಕೊಡ್ತಿದ್ದಾರೆ ಅಂತಂದರೆ ಹುಡುಗರನ್ನ ಇಟ್ಕೊಂಡಿರ್ತಾರೆ. ಬಟ್ ಇವರು ಅವರೇ ನಿಂತು ಎಲ್ಲ ಕೆಲಸನೂ ಮಾಡ್ತಾಯಿದ್ರು. ಫಂಕ್ಷನ್ನು 3 ಗಂಟೆ ಅಂದರು, ನಾವು ಹೋದಾಗ 4 ಗಂಟೆ. ಬಟ್ 4 ಗಂಟೆ ಅಲ್ಲ, 5 ಗಂಟೆ ಅಲ್ಲ, 6 ಗಂಟೆಗೆ ಫಂಕ್ಷನ್ ಶುರುವಾಯಿತು. ಕಾದು ಕಾದು ಸಿಕ್ಕಾಬಟ್ಟೆ ಬೇಜಾರಾಯಿತು. ಬಟ್ ಒಳ್ಳೊಳ್ಳೆ ಸಾಂಗ್ಸ್ ಹಾಕಿದ್ರು, ಸಾಂಗ್ಸ್ ತುಂಬ ಚೆನ್ನಾಗಿತ್ತು.
ಹೇಮಾದ್ರಾಂಬ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ 30/1/26ರಿಂದ ದಿನಾಂಕ 4/2/26ರವರೆಗೆ ನಡೆದ ದನಗಳ ಜಾತ್ರಾ ಮಹೋತ್ಸವದಲ್ಲಿ ವಿಜೇತ ರಾಸುಗಳಿಗೆ ಈ ದಿನ ಬಹುಮಾನ ವಿತರಣಾ ಸಮಾರೋಪ ಸಮಾರಂಭ ಜರುಗಲಿದೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ. ವಿಜೇತ ರೈತ ಬಾಂಧವರು ಹಾಗೂ ಬನ್ನೂರಿನ ಸಾರ್ವಜನಿಕ ಬಂಧುಗಳು ವೇದಿಕೆ ಮುಂಭಾಗ ಆಸೀನರಾಗಬೇಕಾಗಿ ಸವಿನಯ ಮನವಿ. ಜಾತ್ರಾ ಮಹೋತ್ಸವ ಬಹುಮಾನ ವಿತರಣಾ ಸಮಾರೋಪ ಸಮಾರಂಭ ಇದೀಗ ಆರಂಭವಾಗುತ್ತಿದೆ. ಸಮಾರೋಪ ಸಮಾರಂಭದ ವೇದಿಕೆ ಮೇಲೆ
ಫೈನಲಿ ಪ್ರೋಗ್ರಾಮ್ ಶುರುವಾಯಿತು. ನಿಜ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಈಗ ಅಪ್ಪ ನನ್ನ ಫ್ರೆಂಡ್ ಮನೆಗೂ ಹೋಗಿ ಬಂದೆ, ನನ್ನ ಬೆಸ್ಟ್ ಫ್ರೆಂಡ್ ಮನೆಗೆ.
ಹಾಗೂ ಬನ್ನೂರಿನ ಸಹೃದಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರಗಳು. ಬನ್ನೂರು ಬಂಡಿ ಹಬ್ಬದ ಪ್ರಯುಕ್ತವಾಗಿ
ಫೈನಲಿ ಫಂಕ್ಷನ್ ಶುರುವಾಯಿತು. ಗಿಡಕ್ಕೆ ನೀರು ಹಾಕೋದ್ರ ಮೂಲಕ, ದೀಪ ಹಚ್ಚೋದ್ರ ಮೂಲಕ ಕಾರ್ಯಕ್ರಮ ಶುರು ಮಾಡಿದ್ರು. ರೈತ ಗೀತೆನೂ ಕೂಡ ಆಡಿಸಿದ್ರು. ಇನ್ನು ರಾಹುಲ್ ಗೌಡ ಅವರ ಬಗ್ಗೆ ಹೇಳೋದಾದರೆ, ವೃತ್ತಿಯಲ್ಲಿ ವೈದ್ಯರಾಗಿದ್ದರೂ ಕೂಡ ಯೂತ್ ಆಗಿ ಹಳ್ಳಿಕಾರ್ ಅನ್ನೋ ನಮ್ಮ ಕರ್ನಾಟಕದ ದೇಶಿ ತಳಿಯನ್ನು ಬೆಳೆಸೋದಕ್ಕೋಸ್ಕರ ಅವರು ಹಾಕ್ತಿರೋ ಎಫರ್ಟ್ನ ನೋಡಿ ತುಂಬಾ ಖುಷಿಯಾಯಿತು. ನಿಮಗೆ ಗೊತ್ತು ಇವಾಗಿನ ಗೋಲ್ಡ್ ಪ್ರೈಸ್ ಏನಿದೆ ಅಂತ ಹೇಳಿ. ಒಂದು 70ಕ್ಕಿಂತ ಹೆಚ್ಚು ಬಹುಮಾನಗಳನ್ನು ಕೊಟ್ಟರು 1 ಗ್ರಾಮೇ. ಬಟ್ ಚಿನ್ನದ ರೇಟು ಅಷ್ಟು ಗಗನಕ್ಕೇರಿದ್ರು. ಚಿನ್ನ ಕೊಟ್ಟಂಥ ಈ ಚಿನ್ನದ ಮನುಷ್ಯನಿಗೆ ನನ್ನ ಕಡೆಯಿಂದ ಸ್ಪೆಷಲ್ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀನಿ. Thank you sir.
ಮುಖ್ಯ ಅತಿಥಿಗಳು ಶ್ರೀಯುತ ಕಾನ್ಸಿಂಗ್ ರವರು, ಕಾಳಪ್ಪರವರು ಅಂತಲೇ
ಸಡನ್ನಾಗಿ ದನಗಳನ್ನ ಇಟ್ಕೊಂಡು ಬಂದರು. ನಾನೆಲ್ಲೋ ಮೇ ಬಿ ಎತ್ತುಗಳಿಗೆ ಪ್ರೈಸ್ ಬಂದಿರಬೇಕು, ಅದಕ್ಕೆ ಇಟ್ಕೊಂಡು ಬಂದಿದ್ದಾರೆ ಅಂತ ಅಂದ್ಕೊಂಡೆ. ಈ ವಿಚಾರ ನನಗೆ ಮಾತಾಡಬೇಕು ಮಾತಾಡಬಾರ್ದು ಅಂತ ಗೊತ್ತಿಲ್ಲ, ಬಟ್ ನನ್ನ ಪರ್ಸ್ಪೆಕ್ಟಿವಲ್ಲಿ ಅನ್ಸಿದ್ನ ಹೇಳ್ತೀನಿ. ಈ ಎತ್ತುಗಳಿಗೆ ಪ್ರೈಸ್ ಬಂದಿಲ್ವಂತೆ, ಒಂದೆರಡು ಕಡೆ ಫಸ್ಟ್ ಪ್ರೈಸ್ ಬಂದಿದೆಯಂತೆ, ಇಲ್ಲಿ ಬಂದಿಲ್ಲ ಅಂತ ಕೇಳೋಕೆ ಬಂದಿದ್ದಾರೆ.
ಅವನ ಮುಖಾಂತರ ಒಂದು ಪ್ರೈಸ್ ಕೊಡ್ತೀವಿ. ಅದು ಯಾರಿಗೆ ಅಂತೇಳಿ ಯಾವುದೇ ಒಂದು ನಿಷ್ಪಕ್ಷ ಭಾಗದ ಇಲ್ದೇನೆ ಅವನ ಹೆಸರಲ್ಲಿ ಒಂದು ಪ್ರೈಸನ್ನ ಘೋಷಣೆ ಮಾಡ್ತೀವಿ. ಆದ್ರೆ ಈ ವೇದಿಕೆ ಮೇಲೆ ಎಲ್ಲ ಹಿರಿಯರಿದ್ದಾರೆ, ದಯಮಾಡಿ ಅವರೆಲ್ಲ ಮಾತಾಡೋಕೆ ಇದಾಗುತ್ತೆ. ದಯಮಾಡಿ ಲೇಟ್ ಆಗ್ಬಿಟ್ಟಿದೆ, 3 ಗಂಟೆಗೆ ಸ್ಟಾರ್ಟ್ ಆಗ್ಬೇಕಾಯ್ತು ಅಂತ ಹೇಳಿದ್ರು, ಆದ್ರೆ ಲೇಟ್ ಆಗಿದೆ, ದಯಮಾಡಿ ಕ್ಷಮಿಸ್ಬೇಕು. ರಾಹುಲ್ ಗೌಡ್ರು ಈ ಮೇನ್ ಕಾರಣರಾಗಿದ್ದಾರೆ ಅವರು. ಯಾಕೆಂದ್ರೆ ತಮ್ಮೆಲ್ಲರ ಸಹಕಾರ ಸ್ವಲ್ಪ ಕೈ ಚಪ್ಪಾಳೆ ತಟ್ಟಿ ಅವನ್ನ ಹುರಿದುಂಬಿಸ್ಬೇಕು ಅಂತ ಕೇಳ್ತೀನಿ. ದಯಮಾಡಿ ದಯಮಾಡಿ, ಯಾಕಂದ್ರೆ ಹುಡುಗನ್ನ ಬೆಳೆಸಿ ಈ ಯಾಕೆಂದ್ರೆ.
ಗೌರವಪೂರ್ವಕವಾಗಿ ಸತ್ಕರಿಸುವಂತ ಕಾರ್ಯವನ್ನ ಮಂಡ್ಯ ಹೊಸಳ್ಳಿ ಜಯರಾಮರವರು ಹಾಗೂ ಬನ್ನೂರು ಹೇಮಾದ್ರಿ ಸಾಮ್ರಾಜ್ಯದ ಅರಸು ವಾಯ್ಸ್ ಇವರು ರಾಹುಲ್ ಗೌಡರವರಿಗೆ ಪ್ರೀತಿಪೂರ್ವಕ ಒಂದು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಜೋರು ಚಪ್ಪಾಳೆಯನ್ನ ನೀಡೋದ್ರ ಮುಖಾಂತರ ಅವ್ರನ್ನ ಪ್ರೋತ್ಸಾಹ ಮಾಡಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಆಸೀನರಾಗಿರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ ಮೊದಲನೇದಾಗಿ ನನ್ನ ನಮಸ್ಕಾರಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಈ ವೇದಿಕೆ ಮೇಲೆ ಜಾಸ್ತಿ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ನಾವ್ ಯಾವಾಗ್ಲೂ ಒಂದು ಮಾತನ್ನ ಹೇಳ್ತೀವಿ, ಆಡದೆ ಮಾಡುವವನು ರೂಢಿಯೊಳಗೆ ಉತ್ತಮನು ಅಂತ ಹೇಳಿ. ಯಾಕಂದ್ರೆ ನಮ್ಮ ಕೆಲಸಗಳು ನಮ್ಮನ್ನ ಮಾತಾಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಒಂದು ಮಾತನ್ನ ಹೇಳ್ತಾರೆ, ರೈತ ಏನಕ್ಕೆ IAS ಆಗ್ಬಾರ್ದು ಅಂತ ಹೇಳಿ. ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಒಬ್ಬ DC ಅಥವಾ ಒಬ್ಬ IPS officer retire ಆದ್ರೆ ವರ್ಷಕ್ಕೆ ತಿಂಗಳಿಗೆ ಏನೇ ಕನಿಷ್ಠ ಅಂದ್ರೆ 50,000 ಸಂಬಳ ತಗೋತಾನೆ. ಅದೇ ಒಬ್ಬ ರೈತ ಮಹಿಳೆ ನಾಟಿ ಮಾಡಿ 15 ಲಕ್ಷ ಜನರ ಹಸಿವನ್ನ ನೀಗಿಸ್ತಾಳೆ. ಆದ್ರೆ ಅವಳ ಸಂಬಳ ವರ್ಷಕ್ಕೆ 50,000 ತಗೋತಾರೆ. ಇವತ್ತು ರೈತರನ್ನ ಎಷ್ಟರ ಮಟ್ಟಿಗೆ ಧೋರಣೆ ನಡೀತಾ ಇದೆ ಅಂದ್ರೆ, ಜಾತ್ರೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಮಳೆ ಚಳಿ ಗಾಳಿ ಎಂದನೆ ತಾಟ್ಗಳನ್ನ ಹೊಸ್ಕೊಂಡು ಎಲ್ಲಾ ಕಡೆ ಜಾತ್ರೆಯನ್ನ ಮಾಡಿ ತನ್ನ ಊರನ್ನ ಬಿಟ್ಟು ಆ ಊರಿನ ಮೆರಗನ್ನ ಹೆಚ್ಚಿಸುವಂತದ್ದು ರೈತನ ಸ್ವಭಾವ.
ಒಂದು ಮಾತನ್ನ ಆ ಗೀತೆಯಲ್ಲಿ ನಾವು ಕೇಳಿದ್ದೀವಿ, ನೇಗಿಲ ಕೊಳಗದೊಳಗ ಅಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ ಅಂತ ಹೇಳಿ. ಕರ್ಮ ಧರ್ಮಗಳನ್ನ ಒಳಗೊಂಡಂತಹ ಯಾವುದಾದರೂ ಒಂದು ಇವತ್ತು ಪ್ರೊಫೆಷನ್ ಭೂಮಿ ಮೇಲಿದ್ರೆ ಅದು ರೈತ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಸಹ ಒಬ್ಬ ಹೋರಿ ಸಾಕೋ ರೈತ ಕುಟುಂಬದಿಂದ ಬಂದಿದ್ರಿಂದ ರೈತ ಜಾತ್ರೆಗಳಲ್ಲಿ ಹೋರಿಗಳನ್ನ ಎಷ್ಟರ ಮಟ್ಟಿಗೆ ಸಾಕೊಂಡು ತನ್ನ ಮಕ್ಕಳಿಗಿಂತಲೂ ಹೆಚ್ಚಾಗಿ ಜಾತ್ರೆಗಳಲ್ಲಿ ಭಾಗವಹಿಸ್ತಾನೆ. ಆ ಒಂದೇ ಕಾರಣಕ್ಕೋಸ್ಕರ ಏನಿವತ್ತು ಬಹುಮಾನಗಳು ಹಸುಗಳ ಪೈಕಿಲಿ ಹಾಗೂ ಹೋರಿಗಳ ಪೈಕಿಲಿ 3 ಬಹುಮಾನ ಇತ್ತು, ಅದನ್ನ 5 ಬಹುಮಾನಕ್ಕೆ ವಿಸ್ತರಿಸಿದ್ವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅಣ್ಣ, ದಯವಿಟ್ಟು ಒಂದು ಕಾರ್ಯಕ್ರಮನ ನಡೆಸೋದಿಕ್ಕೆ ತುಂಬಾ ಶ್ರಮ ಪಟ್ಟಿದೀವಿ. ಒಂದೆರಡು ನಿಮಿಷ ಮುಗ್ದಾದ್ಮೇಲೆ ಅದನ್ನು ಬಗೆಹರಿಸುವ ಅಣ್ಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ ಈ ಒಂದು ಸಂದರ್ಭದಲ್ಲಿ.
ನನಗೆ ಅಷ್ಟಾಗಿ ಸ್ಪೀಚ್ಗಳು ಕೇಳೋದಂದರೆ ಬೇಜಾರು, ಬಟ್ ರಾಹುಲ್ ಗೌಡ ಅವರ ಈ ಮಾತುಗಳು ನನಗೆ ಇಷ್ಟ ಆಯಿತು. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಅಷ್ಟರಲ್ಲಿ ಇವರು ಗಲಾಟೆ ಮಾಡ್ತಾಯಿದ್ರು ಪ್ರೈಸ್ ಬಂದಿಲ್ಲ ಅಂತ. ಎಲ್ಲ ಕಡೆ ಒಂದೇ ಸಮ ಇರುತ್ತಾ? ಎಲ್ಲೋ ಒಂದು ಕಡೆ ಸಿಕ್ಕಿದೆ, ಇಲ್ಲಿ ಬೇರೆಯವ್ರಿಗೆ ಸಿಕ್ಕಿದೆ ಅಂತ ತೃಪ್ತಿ ಪಡೋದು ಬಿಟ್ಟು ಈ ಥರ ಗಲಾಟೆ ಮಾಡೋದು ಎಷ್ಟು ಸರಿ ನೀವೇ ಹೇಳಿ. ನನಗೆ ಈ ಇವೆಂಟ್ ತುಂಬಾ ಇಷ್ಟ ಆಯಿತು. ಕೆಲವು ಕಡೆ ತುಂಬಾ ಹೊಡೆದಾಟನೇ ಮಾಡ್ತಾರಂತೆ. ಎಲ್ಲೋ ಒಂದು ಕಡೆ ಪ್ರೈಸ್ ಬಂದಿದೆ, ಇಲ್ಲಿ ಬಂದಿಲ್ಲ ಅಂತಂದರೆ ಹೋಯಿತು. ಈಗ ನಾವು ಎಷ್ಟೊಂದು ಕಡೆ ದನಗಳಲ್ಲಿ ಕಟ್ತೀವಿ, ಪ್ರೈಸ್ ಬರಲ್ಲ ಹಂಗಂತ ಎಲ್ಲ ಕಡೆ ಗಲಾಟೆ ಮಾಡೋಕ್ಕಾಗುತ್ತಾ ಹೇಳಿ?
ದರ್ಶನ್ ಗೌಡ ಕನಕಪುರ ಬಂದಿಲ್ವಂತೆ ಸರ್ ಅವರು. ಈ ಒಂದು ಬಹುಮಾನವನ್ನ ಚರಣ್ ಜಗದೀಶ್ ಚಿಕ್ಕಮಂಡ್ಯ, ಟೋಕನ್ ನಂಬರ್ 54. ಬಂದ್ರು. Charan son of Jagadish Chikkamandya, token number 54. Token number 53 Arkesh son of Devaiah, token number 75 Praveen son of Krishnegowda. ದಯಮಾಡಿ ಸಹಕರಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ
ಈ ಕಡೆ ಗಲಾಟೆ ತುಂಬ ಜೋರಾಯಿತು. ಅಷ್ಟರಲ್ಲಿ ಪೊಲೀಸ್ ಬಂದು ಗಲಾಟೆನ ಕಮ್ಮಿ ಮಾಡಿ ಕಳಿಸಿದ್ರು. ಅವರು ಬೈಕೊಂಡೇ ಹೋದರು.
ಧನ್ಯವಾದಗಳು. ಧನ್ಯವಾದಗಳು. Devegowda son of Keshavamurthy Yaladahalli, token number 6 Nanjegowda son of Ramegowda Antakanahalli, token number 18 Sanjay son of Rachaiah Apprahalli, token number 84 Ori Madappa Chikkegowdana Koppalu, token number 19 Rajesh son of Basavaraju Yaraganahalli.
Token number 2 Ramesh son of Nanjegowda Daraskuppe. Token number 36 Ningegowda son of Sonnegowda Kadatanadu. 73 ರಾಸುಗಳಿಗೆ ರಾಜೀವ್ರವರು ಅಧ್ಯಕ್ಷರು ರೋಟರಿ ಸಂಸ್ಥೆ ಇವರು ನೀಡಬೇಕಾಗಿ ವಿನಂತಿಯನ್ನು ಮಾಡ್ತಾ, ಆರು ಹಲ್ಲಿನ ಎತ್ತುಗಳ ವಿಭಾಗ Mahesh Patel son of Mallappa Edahalli. Token number 32 Pujari Basavanna Satnur. Token number 13 Shridhara Kagalipura. Token number 119 Jayaramu Bommanayakanahalli. Token number 78 Ravi Holalu Basavanna Satnur. Token number 13 Shridhara Kagalipura. Token number 119 ಇಲ್ಲ Jayaramu Bommanayakanahalli. 82 Rajashekhara son of Gangaiah. Token number 46 Basavaraju son of Basavanna.
Finally event ಮುಗೀತು, ನಾವು ಮನೆ ಕಡೆ ಹೊರಟ್ವಿ. ಅಪ್ಪನ ಈ ಥರ ಪ್ರೈಸ್ ಇಸ್ಕೊಳ್ಳೋದು ನೋಡಿ ನಂಗೆ ತುಂಬಾ ಖುಷಿ ಆಯಿತು. Anyway, thank you for watching. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಬರ್ತೀನಿ ಒಂದು ಹೊಸ ಹೊಸ ವೀಡಿಯೋಂದಿಗೆ ಅಂತ ಹೇಳ್ತಾ ಬಾಯ್.